ಜರ್ಮನ್ ಅಧ್ಯಕ್ಷ ಫ್ರಾಂಕ್ ವಾಲ್ಟರ್ ಟ್ವಿಟರ್ ಖಾತೆ ಮತ್ತೊಮ್ಮೆ ಹ್ಯಾಕ್ ಆಗಿದೆ. ಇದು ಮೂರನೇ ಬಾರಿ ಅಂತ ಅನ್ಕೊಳ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಜರ್ಮನ್ ಅಧ್ಯಕ್ಷರ ಖಾತೆ ಪದೇ ಪದೇ ಹ್ಯಾಕ್ ಆಗ್ತಾ ಇದೆ ಅಂದರೆ ಎಷ್ಟು ಸೆಕ್ಯೂರಿಟಿ ಲೆವೆಲ್ ಇದ್ರೂ ಕೂಡ ಅವರ ಖಾತೆ ಹ್ಯಾಕ್ ಆಗ್ತಾ ಇದೆ. ಅಧ್ಯಕ್ಷರ ಖಾತೆಯನ್ನು ಹ್ಯಾಕ್ ಮಾಡಿ ಅವಾಂತರವನ್ನು ಸೃಷ್ಟಿ ಮಾಡಿದ್ದಾರೆ ಕಿಡಿಗೇಡಿಗಳು. ಸರ್ವಾಧಿಕಾರಿ ಹಿಟ್ಲರ್ ಅನಧಿಕೃತ ಖಾತೆಯಂತೆ ಬಿಂಬಿಸಿದ್ದಾರೆ. ಒಂದು ರೀತಿಯ ಆ ಖಾತೆಯ ಹೆಸರನ್ನೇ ಚೇಂಜ್ ಮಾಡಿದ್ದಾರೆ. ಸರ್ವಾಧಿಕಾರಿ ಹಿಟ್ಲರ್ ಅಂತ ಹೇಳಿದ್ದಾರೆ. ಅಧಿಕೃತ ಖಾತೆಯ ರೀತಿಯಲ್ಲಿ ಅದನ್ನು ಬಿಂಬಿಸಿದ್ದಾರೆ. ಹ್ಯಾಕ್ ಆದಂಥ ಕೆಲವೇ ಗಂಟೆಗಳಲ್ಲಿ ಸಮಸ್ಯೆ ಬಗೆಹರಿಸಿದ್ರೂ ಕೂಡ ಮತ್ತೊಮ್ಮೆ ಹ್ಯಾಕ್ ಆಗಿದೆ. ಎರಡನೇ ಬಾರಿ ಹ್ಯಾಕ್ ಮಾಡಿದ್ದಾರೆ. ಆನಂತರದಲ್ಲಿ ಬಿಹಾರ್ ಸರ್ಕಾರದ ಖಾತೆ ಎಂಬಂತೆ ಅದನ್ನು ಚೇಂಜ್ ಮಾಡಿದ್ದಾರೆ. ಬಿಹಾರದ ಜಲಸಂಪನ್ಮೂಲ ಇಲಾಖೆಯ ಟ್ವಿಟರ್ ಖಾತೆ ಎಂಬಂತೆ ಅದನ್ನು ಚೇಂಜ್ ಮಾಡಿ ಬಿಂಬಿಸಿದ್ದಾರೆ ಹ್ಯಾಕರ್ಸ್. ಆದರೆ ಅಧ್ಯಕ್ಷರ ಟ್ವಿಟರ್ ಖಾತೆ ಹ್ಯಾಕ್ ಬಗ್ಗೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಇಲ್ಲಿಯವರೆಗೂ ಕೊಟ್ಟಿಲ್ಲ. ನಮ್ಮ ಸಾಮಾನ್ಯ ಜನರ ಪ್ರತಿಯೊಬ್ಬರೂ ಕೂಡ ನಾವು ಪ್ರತಿಯೊಂದು ದಿನ ನೋಡ್ತಾ ಇರ್ತೀವಿ. ಒಬ್ಬ ವ್ಯಕ್ತಿಯದ್ದಾದರೂ ಕೂಡ ಹ್ಯಾಕ್ ಆಗಿರುತ್ತೆ. ಅವರ ಫೇಸ್ಬುಕ್ ಹ್ಯಾಕ್ ಆಗಿರುತ್ತೋ, ಇನ್ಸ್ಟಾಗ್ರಾಮ್ ಹ್ಯಾಕ್ ಆಗಿರುತ್ತೋ, ಅಥವಾ ಅವರ ವಾಟ್ಸಪ್ ಕೂಡ ಸೇಮ್ ಫೋಟೋ ಹಾಕ್ಕೊಂಡು ಹ್ಯಾಕ್ ಮಾಡುವಂಥ ಅನೇಕ ಘಟನೆಗಳು ನಮ್ಮ ಮಧ್ಯೆ ನಡೀತಾ ಇದ್ದಾವೆ. ಅದರ ಮೂಲಕ ಹಣವನ್ನು ಬೇಡಿಕೆ ಇಡುವಂಥ ಜೊತೆಗೆ ಬ್ಲ್ಯಾಕ್ ಮೇಲ್ ಮಾಡುವಂಥ ಕೆಲಸವನ್ನು ಕೂಡ ಈ ಸೈಬರ್ ಅಪರಾಧಿಗಳು ಮಾಡ್ತಾ ಇದ್ದಾರೆ. ಡಿಜಿಟಲ್ ಅರೆಸ್ಟ್ ಅನ್ನೋದು ಇಡೀ ದೇಶದಲ್ಲಿ ಭಾಳ ದೊಡ್ಡ ಮಟ್ಟದ ಒಂದು ರೀತಿ ಬೆದರಿಕೆಯ ಆತಂಕದ ವಾತಾವರಣ ಸೃಷ್ಟಿ ಮಾಡಿತ್ತು. ಒಂದು ಎಲ್ಲ ಜಾಗೃತಿಯನ್ನು ಮೂಡಿಸುವಂಥ ಕೆಲಸ ನಡೀತಾ ಇದೆ. ಬಟ್ ಎಷ್ಟೇ ಜಾಗೃತಿ ಆದರೂ ಕೂಡ ಹ್ಯಾಕರ್ಸ್ ಒಂದು ರೀತಿ ರಂಗೋಲಿ ಕೆಳಗೆ ನುಗ್ಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹ್ಯಾಕರ್ಸ್ ಜರ್ಮನಿ ಅಧ್ಯಕ್ಷರ ಖಾತೆಯನ್ನೇ ಬಿಟ್ಟಿಲ್ಲ ಅಂದರೆ ಯೋಚನೆ ಮಾಡಬೇಕಾಗತ್ತೆ, ಎಷ್ಟೊಂದು ಹ್ಯಾಕರ್ಗಳು ಮುಂದೆ ಹೋಗ್ಬಿಟ್ಟಿದ್ದಾರೆ ಅಂಥೇಳಿ. ಇದು ಒಂದು ರೀತಿಯ ಜಾಗತಿಕ ಸಮಸ್ಯೆಯ ರೀತಿಯಲ್ಲಿ ಗೋಚರಿಸ್ತಾ ಇದೆ. ಇದು ಕೇವಲ ಭಾರತ ಅಥವಾ ಕರ್ನಾಟಕಕ್ಕೆ ಸೀಮಿತವಾಗಿಲ್ಲ. ಹ್ಯಾಕರ್ಸ್ಗಳ ಸಮಸ್ಯೆ ಇಡೀ ಜಾಗತಿಕ ಸಮಸ್ಯೆಯನ್ನ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹ್ಯಾಕರ್ಸ್ಗಳು ಅಷ್ಟು ದೊಡ್ಡ ಪ್ರಭಾವದ ನೆಟ್ವರ್ಕ್ಗಳನ್ನು ಹೊಂದಿದ್ದಾರೆ, ಡಾರ್ಕ್ ವೆಬ್ಗಳನ್ನು ಹೊಂದಿದ್ದಾರೆ, ಜೊತೆಗೆ ಸೆಕ್ಯೂರಿಟಿ ಕೀಗಳನ್ನು ಕದೀತಾ ಇದ್ದಾರೆ. ದೊಡ್ಡ ದೊಡ್ಡ ವೆಬ್ಸೈಟ್ಗಳು, ದೊಡ್ಡ ದೊಡ್ಡವರ ಪ್ರೊಫೈಲ್ಗಳನ್ನು ಕೂಡ ಹೀಗೆ ಕದೀತಾ ಇದ್ದಾರೆ ಅಂತ ಹೇಳಿದ್ರೆ ಇದಕ್ಕೆ ಕಡಿವಾಣ ಹಾಕಲಿಕ್ಕೆ ಜಾಗತಿಕ ಮಟ್ಟದಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದ ಪ್ರಯತ್ನ ಆಗಬೇಕು ಅಂತ ಅನಿಸುತ್ತೆ.